ಇವತ್ತ ಲಲಿತಾ ಪಂಚಮಿ. ಇವತ್ತು ನಮ್ಮ ಬಡಾವಣೆ ಒಳಗೆ ದೇವಿದು ಉಡಿ ತುಂಬ ಕಾರ್ಯಕ್ರಮ ಮಾಡಾಕತ್ತೀವಿ. ಅದಕ್ಕೆ ಮಳಿ ಒಂದು ಒಟ್ಟ ಬಿಡಲಾಗ್ಯದ್ರಿ, ಮಳಿ ಬರಾಕತ್ತದ. ಅಂಥ ಮಳೆ ಒಳಗೆ ಬೆಂಬಿಡದೆ ಮಳೆಯಲ್ಲಿ ಜೊತೆ ಇರುತ್ತೆ ಹೇಳಿ ಎಲ್ಲ ಮಹಿಳೆಯರು ಅತಿ ಉತ್ಸಾಹದಿಂದ, ಹುರುಪಿನಿಂದ, ಮಹಿಳೆಯರು, ಬಡಾವಣೆ ಹಿರಿಯರು, ಮಕ್ಕಳು ಎಲ್ಲರೂ ಓಡಾಡಿ ಉಡಿ ತುಂಬ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ವಿ. ಆಮೇಲೆ ಎಲ್ಲರಿಗೂ ಉಡಿ ತುಂಬಿಸ್ಕೊಂಡು ಬಾದಾಮಿ ಹಾಲನ್ನು ಕೊಟ್ಟರು. ಅದಕ್ಕೆ ಯಾವ ರೀತಿ ಕಾರ್ಯಕ್ರಮ ನಡೀತಂದು ಇವ್ರು ಇಲ್ಲೇ ಮನ್ಯಾಗ ಕೂತ್ ಕುಡಿಯಾಕತ್ತಾರ್ರಿ. ಅದಕ್ಕೆ ಯಾವ ರೀತಿ ಅಂತ ಹೇಳಿ ನೋಡೋಣ ಬರ್ರಿ.